Welcome back to my channel ನನ್ನ ಸ್ನೇಹಿತರೆ. ಇವತ್ತು ಒಂದೊಳ್ಳೆ ಈ ಸೀಗೆ ಸೊಪ್ಪಿನ ಬಸ್ಸಾರು ಕಂಡ್ರೆ. ಇಲ್ಲಿ ನೋಡ್ರಿ, ನಾನು ನೀಟಾಗಿ ಸೀಗೆ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಸೀಗೆ ಸೊಪ್ಪನ್ನ ತೊಳೆಯೋ ಹಾಗಿಲ್ಲ, ಹಾಗೆ ಮಾಡೋ ಅಂಥದ್ದು. ಅದು ಪದ್ಧತಿ, ಆವಾಗಲಿಂದ ಹಳೆ ಕಾಲದಿಂದ ನಡ್ಕೊಂಡು ಬಂದಿರೋ ಥರ. ಆಮೇಲೆ ಕಾಫಿ ಲೋಟದಲ್ಲಿ ಮುಕ್ಕಾಲು ಲೋಟದಷ್ಟು ತೊಗರಿಬೇಳೆ, ರುಬ್ಲಿಕ್ಕೆ ಅರ್ಧ ಹೋಳು ಕಾಯಿ, ಎರಡು ಟೊಮೊಟೊ, ಎರಡು ಮೀಡಿಯಮ್ ಸೈಜು ಈರುಳ್ಳಿ, ಹಾಗೆ ಒಂದು ಚಿಕ್ಕ ಗಾತ್ರದಷ್ಟು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಇದು ಸಾಂಬಾರು ಪುಡಿ. ಇಷ್ಟು ಸಹ ರುಬ್ಕೊಳ್ಳೋಂಥ ಪದಾರ್ಥಗಳು. ಫಸ್ಟು ಏನು ಮಾಡೋಣ ಅಂದರೆ ಬೇಳೆನ ತೊಳೆದ್ಬಿಟ್ಟು ಬೇಯಲಿಕ್ಕೆ ಹಾಕೋಣ. ಬೇಳೆ ಬೇಯ್ತಾ ಇದೆ ಸ್ನೇಹಿತರೆ. ಅದು ಬೇಯೋದ್ರೊಳಗೆ ಇಲ್ಲಿ ನಾವೇನು ಪದಾರ್ಥಗಳನ್ನು ತೊಗೊಂಡಿದ್ದೀವೋ ಅದೆಲ್ಲದನ್ನು ಸಹ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೊಳ್ಳೋಣ. ನಾನಿಲ್ಲಿ ಯಾವ ಪದಾರ್ಥನೂ ಸಹ ಹುರಿದಿಲ್ಲ, ಬೇಕಿದ್ದರೆ ನೀವು ಹುರಿದಿನೂ ಸಹ ತೊಗೋಬೋದು ಸ್ನೇಹಿತರೆ. ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಅದನ್ನೆಲ್ಲ ಸುಟ್ಕೊಂಡು ಮಾಡ್ತಾಯಿದ್ರು ಆಗಿನ ಕಾಲದಲ್ಲಿ ಟ್ರೆಡಿಷನಲ್ ಸಾಂಬಾರು. ಈಗ ಟೈಮ್ ಇಲ್ದಿರೋ ಕಾರಣದಿಂದಾಗಿ ಈ ಥರ ಮಾಡ್ತಾಯಿದ್ದೀನಿ. ಈ ಥರನೂ ಮಾಡಿದ್ರೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಒಳ್ಳೆ ನೈಸಾಗಿ ರುಬ್ಕೊಳ್ಳೋಣ ಈ ಮಸಾಲೆನ. ಇಲ್ಲಿ ನೋಡಿ ಸ್ನೇಹಿತರೆ, ಮಸಾಲೆನ ಒಂದೊಳ್ಳೆ ಫೈನ್ ಪೇಸ್ಟಾಗಿ ರುಬ್ಕೊಂಡಿದ್ದೀನಿ ಕಣ್ರಿ. ಹಾಗೆ ಇಲ್ಲಿ ಸಾಂಬಾರು ಎಲ್ಲ ಬೆಂದ ಮೇಲೆ ಸಾಂಬಾರು ಒಗ್ಗರಣೆ ಹಾಕಲಿಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಭಾಗದಷ್ಟು ಈರುಳ್ಳಿ, ಒಂದೆರಡು ಕಡ್ಡಿ ಕರಿಬೇವು ಸೊಪ್ಪು ಇಟ್ ಇಟ್ಕೊಂಡಿದ್ದೀನಿ. ಇವಾಗ ಸೊಪ್ಪು ಬೇಳೆ ಬೇಯೋದಷ್ಟೇ ಬಾಕಿ, ಇನ್ನೆಲ್ಲ ರೆಡಿಯಾಗಿದೆ. ತುಂಬ ಸಿಂಪಲ್ ಕಣ್ರಿ ಇದು ಸಾಂಬಾರು ಮಾಡೋದು. ಬೇಳೆ ನೋಡಿ ಸ್ನೇಹಿತರೆ, ಈಗ ಒಂದು ಅರ್ಧ ಭಾಗದಷ್ಟು ಬೆಂದಿದೆ. ಈ ಸ್ಟೇಜಲ್ಲಿ ನಾವು ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಸೀಗೆ ಸೊಪ್ಪೇನಿತ್ತು, ಈ ಸೀಗೆ ಸೊಪ್ಪನ್ನು ಹಾಕೋಣ. ಸೀಗೆ ಸೊಪ್ಪನ್ನ ಹಾಕಿ ಮುಚ್ಚೋದು ಬೇಡ, ಹಾಗೆ ಬೇಯಿಸಬೇಕು. ಸ್ವಲ್ಪ ಉಪ್ಪನ್ನ ಹಾಕೋಣ, ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಆಮೇಲಿಂದ ಮತ್ತೆ ನಾವು ಸಾಂಬಾರಿಗೂ ಸಹ ಹಾಕ್ತೀವಿ, ಪಲ್ಯಕ್ಕೂ ಸಹ ಹಾಕಬೇಕಾಗುತ್ತೆ. ಸ್ವಲ್ಪ ನೋಡಿ ಚೆನ್ನಾಗಿ ಬೇಯೋಕ್ಕೆ ಬಿಡೋಣ ಸೊಪ್ಪನ್ನ, ಮುಚ್ಚಬಾರ್ದು. ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಆಲ್ಮೋಸ್ಟ್ ಬೆಂದಿದೆ ಕಣ್ರಿ. ನೋಡಿ ಬೇಳೆ ಎಲ್ಲ ಹೀಗೆ ನೀಟಾಗಿ ಬೆಂದಿದೆ. ಈ ಸೊಪ್ಪು ಬೇಯಲಿಕ್ಕೆ ಸ್ವಲ್ಪ ನಿಧಾನನೇ. ಇದು ನನಗೆ ಹೆಚ್ಚು ಕಮ್ಮಿ ಅಂದರೂ ಒಂದು ಹದಿನೈದು ನಿಮಿಷ ಆದರೂ ಟೈಮ್ ತೊಗೊಂತು. ಈಗ ಈ ಸೊಪ್ಪನ್ನ ಸೋರ್ಲಾಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ ಕಣ್ರಿ. ಅದಕ್ಕೆ ಒಂದು ಒಂದು ಟೀ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಸ ಸೊಪ್ಪೆಲ್ಲ ಬೇಯಿಸ್ಲಿಕ್ಕೆ ಯಾವ ತಪ್ಪಲೆ ತೊಗೊಂಡಿದ್ನೋ ಅದೇ ತಪ್ಪಲೆ ತೊಗೊಂಡಿದ್ದೀನಿ. ನೋಡಿ, ಸಾಸಿವೆ ಚೆನ್ನಾಗಿ ಚಿಟಪಟ ಅಂತ ಇದೆ. ಈಗ ಕುಯ್ದಿಟ್ಕೊಂಡಿರೋ ಬೆಳ್ ಈರುಳ್ಳಿ, ಜಜ್ಜಿರೋ ಅಂತ ಬೆಳ್ಳುಳ್ಳಿನ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ.
ನೋಡಿ ಸ್ನೇಹಿತರೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಕರಿಬೇ ಸೊಪ್ಪಿತ್ತಲ್ಲ, ಕರಿಬೇ ಸೊಪ್ಪನ್ನು ಹಾಕಿ ಒಂದೇ ಒಂದೆರಡು ಸಲ ಒಳ್ಳೆ ಮಿಕ್ಸ್ ಕೊಡೋಣ. ನೋಡಿ ಸ್ನೇಹಿತರೆ, ಅದು ಚಿಟಪಟ ಅಂದ ಕೂಡಲೇ ಇಲ್ಲಿ ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಮಸಾಲೆನ, ಆ ಮಸಾಲೆನ ಹಾಕೊಳ್ಳೋಣ. ಸುಮ್ಮನೆ ಹಾಗೆ ಒಂದೆರಡು ಸಲ ಮಿಕ್ಸ್ ಕೊಟ್ಕೊಳ್ಳೋಣ. ನಾವು ಸೋರ್ಲು ಹಾಕಿರ್ತೀವರಲ್ಲ ನೀರು, ಆ ನೀರನ್ನು ಸಹ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಉಪ್ಪು ಖಾರನ ನೋಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಸ್ನೇಹಿತರೆ, ಹಾಗಾಗಿ ನಾನು ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ತೀನಿ. ನೀವು ಸಹ ಈ ಸ್ಟೇಜಲ್ಲಿ ಉಪ್ಪು ಖಾರನೆಲ್ಲ ಹುಳಿನೂ ಸಹ ಬೇಕಿದ್ದರೆ ಹಿಂಡಿ ಹಾಕೋಬೋದು. ನಾನಿವಾಗ ಹಾಕಿರೋಷ್ಟು ಹುಳಿಯೆಲ್ಲ ಕರೆಕ್ಟಾಗಿದೆ, ಅವಶ್ಯಕತೆ ಏನೂ ಇಲ್ಲ. ನೀವು ಸಾಂಬಾರು ಸಹ ಇದನ್ನು ತೆಳು ಸ್ವಲ್ಪ ಗಟ್ಟಿನೂ ಮಾಡ್ಕೋಬೋದು. ಈ ಬಸ್ಸಾರು ಅಂದಮೇಲೆ ತೆಳು ಇದ್ರೇ ಚಂದ. ಇದು ಒಂದು ಕಡೆ ಕುದೀತಾ ಇರಲಿ, ಸೊಪ್ಪು ಒಗ್ಗರಣೆ ಹಾಕ್ಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡೆ ಸಾಂಬಾರು ಬೇಯ್ತಾ ಇದೆ ಸ್ನೇಹಿತರೆ. ಇಲ್ಲಿ ಒಂದು ನಾಲ್ಕು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಆಗಲಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದಿದೆ ಕಣ್ರಿ. ಈಗ ಕಾದಿರೋ ಎಣ್ಣೆಗೆ ಎರಡು ಮೀಡಿಯಮ್ ಸೈಜು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿನ ಹಾಕೋಣ. ಈರುಳ್ಳಿ ಒಂದು ಚೆನ್ನಾಗಿ ಬ್ರೌನ್ ಕಲರ್ ಬರಲಿ. ಹಸೆ ಒಣಮೆಣ್ಸಿನ್ಕಾಯಿನೂ ಸಹ ಜೊತೆಯಲ್ಲಿ ಹಾಕೋಣ. ನಾನಿಲ್ಲಿ ಒಂದು ಏಳು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿನ ತೊಗೋಬೋದು. ಇವಾಗ ಚೆನ್ನಾಗಿ ಫ್ರೈ ಆಗಲಿ. ನೋಡಿ ಸ್ನೇಹಿತರೆ, ಈರುಳ್ಳಿದು ಹಸಿ ವಾಸನೆ ಎಲ್ಲ ಹೋಗಿದೆ, ಹಾಗೆ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಇವಾಗ ನಾವು ಸೊಪ್ಪಿತ್ತಲ್ಲ, ಬೇಯಿಸಿಟ್ಕೊಂಡಿರೋಂಥ ಸೊಪ್ಪಿತ್ತಲ್ಲ ಹಾಕೊಳ್ಳಿ. ಹಾಗೆ ಉಪ್ಪು ಖಾರನೆಲ್ಲ ಸಾರಿ ಉಪ್ಪನ್ನೆಲ್ಲ ನೋಡಿ ಹಾಕೊಳ್ಳಿ. ಉಪ್ಪು ಕರೆಕ್ಟಾಗಿದ್ದರೆ ಏನೂ ಬೇಡ, ಇಲ್ಲ ಅಂದರೆ ಈರುಳ್ಳಿ ಫ್ರೈ ಮಾಡೋ ಅಂಥ ಟೈಮಲ್ಲೇ ಉಪ್ಪು ಹಾಕೋಬೇಕಾಗ್ತದೆ. ಉಪ್ಪು ನಾನು ಮುಂಚೆನೇ ಹಾಕಿದ್ದೆ, ಕರೆಕ್ಟಾಗಿತ್ತು, ಹಾಗಾಗಿ ನಾನು ಉಪ್ಪೇನು ಹಾಕ್ತಾಯಿಲ್ಲ. ಈಗ ಈರುಳ್ಳಿನ ಸೊಪ್ಪನ್ನ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಆಮೇಲೆ ಹಾಗೆ ಒಂದು ಕಾಲು ಭಾಗದಷ್ಟು ಕಾಯಿ ತುರಿ ಫ್ರೆಶ್ ಆಗಿರೋವಂಥದ್ದು, ಇದನ್ನು ಸಹ ಹಾಕಿ ಮಿಕ್ಸ್ ಕೊಡೋಣ. ಇದು ಆಪ್ಷನ್ನಲ್ಲು, ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಬೇಡ. ನೋಡಿ ಸ್ನೇಹಿತರೆ, ಇದು ಸೊಪ್ಪು ರೆಡಿ ಆಗಿದೆ. ಇಲ್ಲಿ ಸಾಂಬಾರು ಸಹ ಕುದೀತಾ ಇದೆ. ಈಗ ಬಸ್ಸಾರು ರೆಡಿ ಆಗಿದೆ. ಎಲ್ಲ ಸ್ಟವ್ ಎಲ್ಲ ಆಫ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ಸ್ನೇಹಿತರೆ, ವಿಲೇಜ್ ಸ್ಟೈಲಲ್ಲಿ ತುಂಬ ಸಿಂಪಲಾಗಿ ಮಾಡುವಂಥ ಟ್ರೆಡಿಷನಲ್ಲು ಸೀಗೆ ಸೊಪ್ಪಿನ ಬಸ್ಸಾರು. ಇದನ್ನು ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.